ಭದ್ರಿಗೆ ಇನ್ನೂ ಒಳ್ಳೆ ಅವಕಾಶಗಳು ಸಿಗಬೇಕಾಗಿತ್ತು. ನನ್ನ ಮೋಸ್ಟ್ ಫೇವ್ರೇಟ್ ಅವ್ರು ಬಂದು ಯಾರು ಅವ್ರಿಗೆ ಗೊತ್ತಿಲ್ಲದೆ ಇರ್ಬೋದು, ಬಟ್ ನನ್ನ ಮೋಸ್ಟ್ ಫೇವ್ರೇಟ್.
ಪಡ್ಕೊಂಡಿದ್ದೇನು, ಕಳ್ಕೊಂಡಿದ್ದೇನು?
When we have nothing, ಏನು ಬಂದ್ರು ನಮಗೆ ಲಾಭನೇ ಅಂತ. ಒಂದು ಈ ಪಾರ್ಟಿಯವರು ಅವ್ರ ಹತ್ರ ಹುಷಾರಾಗಿರ್ಬೇಕು, ಇವ್ರು ಈ ಬಿಸ್ನೆಸ್ ಮಾಡ್ತಾರೆ, ಇವ್ರು ನಮ್ಗೆ ಇದು ಹಂಗೆ ಹಿಂಗೆ ಏನೋ ಒಂದು ಇರುತ್ತೆ. ಯಾವಾಗಲೂ ಮಾಡೋದು ನಾವು ಬಂದು ಪಾಪ ಅವ್ರು ಕ್ಯಾಲೆಂಡರ್ ಮಾರ್ಕ್ ಮಾಡಿ ಇಟ್ಬಿಟ್ಟಿರ್ತಾರೆ ನನ್ನ ಬರ್ತಡೆ. ಇನ್ನೊಬ್ರು ಕೆಟ್ಟವರು ಅನ್ನೋದಕ್ಕೋಸ್ಕರ ನಾನು ನನ್ನ ಒಳ್ಳೆತನ ಯಾಕೆ ನಾನು ಮಾಡ್ಕೊಳ್ಳಿ? ಟೈಮು ಯಾರಪ್ಪಂದೂ ಅಲ್ಲ ಬಂದ್ಬಿಟ್ಟು ಯಾರ್ಯಾರಿಗೆ ಯಾವಾಗ ಬೇಕೋ ಅದು ಕೊಡುತ್ತೆ.
ಅಭಿಮಾನಿಗೆ ತುಂಬಾ ಇಷ್ಟವಾದಂತ ಗಾಯಕ ಅಂದ್ರೆ ಯಾರು? ಗಾಯಕ ಗಾಯಕ
ನಂಗೆ ತುಂಬ ಇಷ್ಟವಾದಂಥ ಗಾಯಕರ ಬದ್ರಿ ಪ್ರಸಾದ್.
ಸೊ ಆ ಬಾಂಡಿಂಗ್.
ಸೊ ಅವರು ಅಂದರೆ ಬೇರೆ ಸಾಂಗು ಬೇರೆ ಸಿಂಗರ್ಸ್ನೆಲ್ಲ ಕಂಪೇರ್ ಮಾಡಿದಾಗ ಅವ್ರು ಅಷ್ಟು ಲೈಮ್ ಲೈಟಲ್ಲಿ ಇರದೇ ಇರ್ಬೋದು, just like me.
S.
But ನೀವೇನೇ ಕೊಟ್ಟರು ಈಗ ನೆಕ್ಸ್ಟ್ ಟೇಕ್ ಇರುತ್ತೆ. ಈಗ ಒಂದು ಹಾಡನ್ನ ನಾವು ಹಾಡಿಸ್ತೀವಲ್ವಾ, ನೆಕ್ಸ್ಟ್ ಟೇಕು ನಮಗೆ ಸರಿಗೆ ಬಂದಿಲ್ಲ ಅಂತಂದರೆ ಬೇರೆಯವ್ರದ್ದು ಏನು ಮಾಡ್ತೀವಿ ಅಂದರೆ ಇದು ಕಟ್ ಮಾಡಿ, ಅದು ಕಟ್ ಮಾಡಿ, ಅದು ಕಟ್ ಮಾಡಿ ಇಟ್ಕೊಳ್ಳೋ ಅಂತ ನಾಲ್ಕು ನಾಲ್ಕು ಇಟ್ಕೋತೀವಿ. ಬೇಡಮ್ಮ ಡಿಲೀಟ್ ಮಾಡೋ, ನಾನು ಹಾಡ್ತೀನಿ ಅಂತಂದರೆ ಧೈರ್ಯವಾಗಿ ಡಿಲೀಟ್ ಮಾಡಿ ನೆಕ್ಸ್ಟ್ ಆಡಿಸ್ಕೊಳ್ಳೋಂಥ ಸಿಂಗರ್ಗಳಲ್ಲಿ.
ಸೊ
ಅಂದರೆ ನಾನು ಏನಕ್ಕೆ ಬದ್ರಿನ ಹೇಳ್ತಾ ಇದ್ದೀನಿ ಅಂದರೆ ತುಂಬ ಕ್ಯಾಲಿಬರದ್ದು ಒಳ್ಳೆ ಒಳ್ಳೆ ಹಾಡುಗಳು ಸಿಗಲಿಲ್ಲ ಅವರಿಗೆ ಅಂತ ಅಂದ್ಬಿಟ್ಟು. ಅಪಾರ್ಟ್ ಫ್ರಮ್ that Rajesh ತುಂಬ ಟಾಪ್ ಸಿಂಗರ್, ಅಂದರೆ ಯಾವುದಿದ್ರು ತುಂಬ ಅದ್ಭುತವಾಗಿ ಆಡ್ತಾನೆ, ಅಷ್ಟು ಸ್ವೀಟ್ ವಾಯ್ಸ್ ಇದೆ. ಆಮೇಲೆ ಹೇಮಂತ್ ಇರ್ಬೋದು. ಸೊ ಇವರೆಲ್ಲ. ಬಟ್ ಪರ್ಸ್ನಲ್ ಆಗಿ ಏನಕ್ಕೆ ಅಂತಂದರೆ ಬದ್ರಿಗೆ ಇನ್ನೂ ಒಳ್ಳೆ ಅವಕಾಶಗಳು ಸಿಗಬೇಕಾಗಿತ್ತು.
ಸರಿ.
ಈಗ ನಿನ್ನ ಮನೆಯವರು ಯಾಕೆ ಅಷ್ಟೊಂದು ಹಿಟ್ಟಾಯಿತು? ಒಳ್ಳೆ ಹಾಡು ಕೊಟ್ಟಿದ್ದಕ್ಕಷ್ಟೇ ಹಿಟ್ಟಾಯಿತು.
ಒಳ್ಳೆ ಹಾಡು ಕೊಟ್ಟಿದ್ದಾರೆ,
ಆ ಥರದ ನೀವು ಒಳ್ಳೆ ಹಾಡುಗಳು ಕೊಡಿ, ಚೆನ್ನಾಗಿ ಹಾಡ್ತಾರೆ ಬಂದ್ಬಿಟ್ಟು.
ಒಳ್ಳೆ ಸಿಂಗರ್ ಇದ್ದಾರೆ, ಕೊಡೋದು.
ಇದು ನನ್ನ ಪರ್ಸನಲ್ ಒಪಿನಿಯನ್ ಅಂತ ಅನ್ನೋದಕ್ಕಿಂತ ನನ್ನ ಜೊತೆ ಸುಮಾರು ಜನ ಹಾಡುಗಳನ್ನ ಅವ್ರದ್ದು ಹಾಡ್ತಾರಲ್ಲ, ಬೇರೆ ಬೇರೆ ಹಾಡುಗಳು, ಬಾಲು ಸರ್ ಹಾಡುಗಳು, ಏನೇ ಹಾಡುಗಳು ಹಾಡೋದು, ಲೈವಲ್ಲಿ ಹಾಡಿರೋ ಹಾಡುಗಳನ್ನ ಕೇಳಿ ನನಗೆ ಅವರು ಧ್ವನಿಲ ಹಾಡನ್ನ ಒಂದ್ಸಲ ಹಾಡಿಸು ಹಾಡಿಸು ಅಂತ ಕೇಳೋರು ತುಂಬ ಜನ ಇದ್ದಾರೆ. ಆವಾಗ ಅವ್ರು ಹೇಳ್ತಾರೆ ನನಗೆ, ಇವ್ರು ಒಳ್ಳೆ ಹಾಡುಗಳು ಸಿಗ್ಬೇಕು ಪಾಪ ಬಂದ್ಬಿಟ್ಟು ತುಂಬ ಚೆನ್ನಾಗಿ ಆಡ್ತಾರೆ ಅಂತ. ಅಂದರೆ ನಾನೇನು ಹೇಳ್ತೇನೆ, ತುಂಬ ಕ್ಯಾಲಿಬರ್ ಇರುವಂಥ ಸಿಂಗರ್, ಅದಕ್ಕೆ ನನ್ನ ಮೋಸ್ಟ್ ಫೇವ್ರೇಟ್ ಅವ್ರು ಬಂದು. ಯಾರಿಗೂ ಅವ್ರು ಗೊತ್ತಿಲ್ಲದೆ ಇರ್ಬೋದು, ಬಟ್ ನನ್ನ ಮೋಸ್ಟ್ ಫೇವ್ರೇಟ್.
ಎಸ್. Abhimann Roy ಇಷ್ಟು ವರ್ಷಗಳ ಕಾಲ ಇಂಡಸ್ಟ್ರಿಯಲ್ಲಿ ಇದ್ದಾರೆ. ಸೊ ಅವ್ರು ಪಡ್ಕೊಂಡಿದ್ದೇನು, ಕಳ್ಕೊಂಡಿದ್ದೇನು?
ಅಂದರೆ ಆ್ಯಕ್ಚುಲಿ ಪಡ್ಕೊಂಡಿದ್ದು ತುಂಬ ಇದೆ. ಅಂದರೆ ಒಳ್ಳೆ ಆಡಿಯನ್ಸ್ ನನಗೆ.
ಆಡಿಯನ್ಸ್.
ಅಂದರೆ ಇವತ್ತು ನೋಡ್ತಾ ಇದ್ರೆ ಇವತ್ತಿಗೂ ಕೂಡ ಇವತ್ತೇನೋ ನಾನು ಮಾಡ್ತಾ ಇದ್ದೀನಿ ಅನ್ನೋ ಒಂದು ಫೀಲಿಂಗ್ ಬರ್ತಾ ಇದೆ. ಉಪೇಂದ್ರ ಅವರು ಒಂದು ಇದರಲ್ಲಿ ಹೇಳ್ತಾರೆ, ನಾವು ಏನೂ ಇರಲ್ಲ, ನಾವು ಎಷ್ಟು ಬೇಕಾದ್ರೂ ಬರ್ಕೋಬೋದು, ಏನಿರುತ್ತೆ ಬರೋದೆಲ್ಲ ಲಾಭನೇ ಅನ್ನೋಂಗೆ. ಸದ್ಗುರುದು ನೋಡ್ತಾ ಇರ್ತೀವಿ, when we have nothing, ಏನು ಬಂದರೂ ನಮಗೆ ಲಾಭನೇ ಅಂತ. ಸೊ ಏನೂ ಇಲ್ಲದೆ ಬಂದಿರೋದ್ರಿಂದ ಏನೋ ಒಂದಷ್ಟು ಮಾಡಿರೋದು ಒಂದು ಏನಂದರೆ ಕೆಲವು ಹಿಸ್ಟ್ರಿಲಿ ನಿಂತೋಗಂಥ ಕೆಲಸಗಳು ಮಾಡ್ತೀವಲ್ಲ, ಅದಕ್ಕಿಂತ ದೊಡ್ಡ ಸಾಧನೆಗಳು. ನಾವು ಎಷ್ಟೇ ದುಡ್ಡು ಸಂಪಾದನೆ ಮಾಡಿದ್ರು ಏನೇ ಮಾಡಿದ್ರು ಯಾವುದೋ ಒಂದು ಆ್ಯಂಗಲಿಂದ ಕಳೀತಾ ಇರ್ತೀವಿ, ಪಡ್ಕೋತಾ ಇರ್ತೀವಿ, ನೋವು ಅನುಭವಿಸ್ತೀವಿ, ಕಷ್ಟ ಅನುಭವಿಸ್ತೀವಿ, ಅವಮಾನಗಳಾಗತ್ತೆ, ಇನ್ನೊಂದಾಗತ್ತೆ, ಮತ್ತೊಂದು, ಇದೆಲ್ಲ ಲೈಫಲ್ಲಿ ಎಲ್ರಿಗೂ ಇದ್ದಂಥದ್ದೇ, ಅವರವ್ರ ಸ್ಟೇಜ್ಗೆ ಅವರವರು ಇದಕ್ಕೆ ಇರುವಂಥದ್ದೇ.
ಕರೆಕ್ಟ್,
ಬಟ್ ಏನಂದ್ರೆ ಶಾಶ್ವತವಾಗಿ ನಿಂತ್ಕೊಳ್ಳೋಂಥದ್ದು. ಅಂದ್ರೆ ಅಕಸ್ಮಾತ್ ಈ ಟೆಕ್ನಾಲಜಿ ಎಷ್ಟು ವರ್ಷ ಇರುತ್ತೋ ಅಥವಾ ಜನರು ಎಷ್ಟು ವರ್ಷದವರೆಗೂ ಕೇಳೋಕ್ಕಾಗುತ್ತೋ. ಈಗ ಇವತ್ತಿಗೂ ಕೂಡ ಕೆಲವು ಹಳೇ ಟೇಪ್ಗಳಲ್ಲಿರೋ ಹಾಡುಗಳು ಎಷ್ಟೋ ಸಿಗದೇ ಇರ್ಬೋದು, ಬಟ್ ಸಿಕ್ಕಿರೋದನ್ನೆಲ್ಲ ತೆಗೆದು ಇವಾಗಲೂ ಅಪ್ಲೋಡ್ ಮಾಡ್ತಾ ಇದ್ರೆ ಜನ ಈಗಲೂ ಕೇಳ್ತಾರೆ ಹಾಡುಗಳನ್ನ ಬಂದು, ಅಲ್ವಾ?
ನಿಜ. ಹಳೇದು ಮತ್ತೆ ರಿಪೀಟ್ ಆಗ್ತದೆ.
ಸಿನಿಮಾ ಇರ್ಬೋದು, ಹಾಡುಗಳಿರ್ಬೋದು, ಡೈಲಾಗ್ ಏನಾದ್ರು ಇರ್ಬೋದು. ಈ ತರ ನಾವು ಮಾಡಿರುವಂಥ ಒಂದಷ್ಟು ಕೆಲಸಗಳು ಬಂದು ಏನಾಗಿದೆ ಅಂತಂದ್ರೆ ಜನರಿಗೆ ಇಷ್ಟ. ಅಂದ್ರೆ ಪಬ್ಲಿಕ್ ಲೈಫಲ್ಲಿ ನಾವು ಹೋಗುವಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಅದೃಷ್ಟ ನನಗೆ ಗೊತ್ತಿರೋಂಗೆ ಯಾವುದಿಲ್ಲ. ನನಗೆ ಗೊತ್ತಿರೋಂಗೆ ಕಲಾವಿದರಷ್ಟೇನೆ ಯಾವುದೇ ತಾರತಮ್ಯ ಇಲ್ಲದೆ, ಅಂದರೆ ಏನು ಪೊಲಿಟಿಕಲ್ ವ್ಯೂ ಇಲ್ಲದೆ ಅಥವಾ ಏನು ರಿಲಿಜಿಯಸ್ ಪ್ರಾಬ್ಲಮ್ಸ್ ಇಲ್ಲದೆ, ಹೇ ಹಾಡು ಚೆನ್ನಾಗಿದೆ ಅಥವಾ ಚೆನ್ನಾಗಿ ಆ್ಯಕ್ಟ್ ಮಾಡ್ದ ಇಷ್ಟಪಡೋದು ಅವರೊಬ್ಬರಿಗೆ.
ಇಷ್ಟಪಡೋದು.
ಎಲ್ಲಿ ಸಿಕ್ಕಿದ್ರು ಆತ್ಮೀಯವಾಗಿ ಮಾತಾಡ್ಸೋದು ಅವ್ರನ್ನೇ, ಚೆನ್ನಾಗಿರುತ್ತೆ. ಮಿಕ್ಕಿದವ್ರು ಇವ್ರು ಈ ಪಾರ್ಟಿಯವರು, ಅವ್ರ ಹತ್ರ ಹುಷಾರಾಗಿರ್ಬೇಕು, ಇವ್ರು ಈ ಬಿಸ್ನೆಸ್ ಮಾಡ್ತಾರೆ, ಇವ್ರು ನಮ್ಗೆ ಇದು ಹಂಗೆ ಹಿಂಗೆ ಏನೋ ಒಂದು ಇರುತ್ತೆ.
ಕರೆಕ್ಟ್. ಇಲ್ಲಿ ಮಾತ್ರ ಈ ಕಲಾವಿದರು ಈ ಫೀಲ್ಡಲ್ಲಿ ಇಲ್ಲ.
ಕಲಾವಿದರಿಗೆ ಅದಿಲ್ಲ, ಅದಿಲ್ಲ, ಇಲ್ಲ. ಬಟ್ ಇನ್ನೂ ಕೂಡ ನನಗೆ ಕಳ್ಕೊಂಡಿದ್ದೇನೆ ಅಂತ ಹೇಳಿದ್ರಲ್ವಾ, ನನ್ಗೆ ಬರ್ಡೇ ಬಂದಾಗ ತುಂಬ ಜನ ಏನು ದೊಡ್ಡ ದೊಡ್ಡ ಇದೆಲ್ಲ ಮಾಡೋರು, ಚೆನ್ನಾಗಿ ಸೆಲೆಬ್ರೇಟ್ ಮಾಡೋರು. ಆವಾಗ ನಾನು ತುಂಬ ಸಿಕ್ಕಾಪಟ್ಟೆ ಭೂಮಲ್ಲಿ. ಆಮೇಲೆ ಈಗ ಕೆಲವರು ತುಂಬ ನಮ್ಮ ಹತ್ರದಲ್ಲಿರೋರು, ನಮ್ಮ ಸರ್ಕಲ್ಸ್ ಅವರೇನೆ ಆ ನೆಗ್ಲಿಜೆನ್ಸಿ ಏನಾದ್ರು ಮರ್ತೋಗೋದು ಅಥವಾ ಬಿಡು ಅನ್ನೋ ಥರ ಇದೆಲ್ಲ ಬರುತ್ತಲ್ವಾ. ಇವಾಗ ಒಂದು 5-6 ವರ್ಷದಿಂದ ನಾನು ನನ್ನ ಬರ್ಡೇ ದಿನ ನಾನು ಸ್ವಿಚ್ ಆಫೇ ಮಾಡಿಬಿಡ್ತೀನಿ. ಆ್ಯಕ್ಚುಲಿ ಬರ್ಡೇನೇ ಮಾಡ್ಕೊಳ್ಳೋದಿಲ್ಲ. ಆದರೆ ಇವಾಗ ಒಂದು 5-6 ವರ್ಷದಿಂದ ಹೇಳ್ಕೊಳ್ಳೋಂಥ ಹಾಡುಗಳು ಯಾವುದು ಬರಲಿಲ್ಲ, ಯಾವುದೋ ಸಿನಿಮಾಗಳು ಬರಲಿಲ್ಲ ನಮ್ದು. ಆದರೆ ಲಿಸ್ನರ್ಸು ಎಷ್ಟು ನಂದು ಆಡಿಯೋಗಳು ಮತ್ತೆ ಡಿಜಿಟಲ್ ಪ್ಲಾಟ್ಫಾರ್ಮ್ಸ್ ಬಂದಮೇಲೆ ಲಿಸ್ನರ್ಸ್ ಇರ್ಬೋದು, ವ್ಯೂವರ್ಸ್ ಇರ್ಬೋದು, ಎಲ್ಲ ಜಾಸ್ತಿ ಆಗಿ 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 ಆ ವಿಶಸ್ ಬರ್ತಾವಲ್ಲ ಬಂದು ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇದೆ ವಿನಾ ರೆಡ್ಯೂಸ್ ಏನಾಗ್ತಲ್ಲ ಒಂದು.
ಬಂದ್ಮೇಲೆ ಕನೆಕ್ಟ್ ಆಗ್ತದೆ, ಕಮ್ಮಿ ಆಗ್ತದೆ.
ಸೊ ಅಲ್ಲಿ ಗೊತ್ತಾಗುತ್ತೆ ಅಂದರೆ ಪ್ಯೂರ್ ನಮ್ನ ಇಷ್ಟಪಡೋದೇ ಅಂದರೆ ಅದನ್ನು ನಾನು ಸಂಪಾದನೆ ಮಾಡಿದ್ದೀನಿ. ಜೊತೆಗೆ ನಮ್ಮ ಇವಾಗ ಪ್ರೆಸ್ ಅವ್ರು ಯಾರ್ಯಾರು ಇದ್ದಾರೋ ಆಲ್ಮೋಸ್ಟ್ ಎಲ್ಲ ಕೆಲವರು ಒಂದಷ್ಟು ಜನ ಪೋಸ್ಟ್ಗಳು ಬರೀತಾರೆ, ಚಾನಲ್ಗಳವರು ಒಂದಷ್ಟು ಜನ ಸಾಂಗ್ಗಳಾಗ್ತಾರೆ. ಸೊ ಇವೆಲ್ಲ ಏನಂತಂದ್ರೆ ಈಗ ಯಾವಾಗಲೂ ಮಾಡಿರೋದು ನಾವು ಬಂದು ಪಾಪ ಅವ್ರು ಕ್ಯಾಲೆಂಡರ್ ಮಾರ್ಕ್ ಮಾಡಿ ಇಟ್ಬಿಟ್ಟಿರ್ತಾರೆ ನಮ್ಮ ಬರ್ತಡೆ. ಸೊ ಇದು ಪ್ರತಿ ವರ್ಷ ನಮ್ಗೆ ಏಜ್ ಆಗ್ಬೋದು, ಬಟ್ ಆದರೆ ನಾವು ಇದೆಲ್ಲ ಮಾಡಿದೀವಿ, ನಾವು ಇಂಥವ್ರು, ಒಬ್ಬರು ಮೆಲೋಡಿ ರಾಕ್ ಸ್ಟಾರ್ ಅಂತ, ಒಬ್ಬ ಮೆಲೋಡಿ ಏನೋ ಒಂದು ಇದು, ಒಬ್ಬ ಅವಾರ್ಡ್ ವಿನ್ನರ್, ಇಂಥ ಸಾಂಗ್ ನಮ್ಗೆ ಇಷ್ಟ, ಏನೋ ಒಂದು ಹಾಕಿದ್ರೆ ಇವೆಲ್ಲ ಇದೆಯಲ್ಲ, ಲೈಫ್ ಟೈಮ್ ಮೆಮೊರೀಸ್ ಇರೋದು.
ಗುರ್ತಿಸೋದಿದೆಯಲ್ಲ.
ಯಾವತ್ತೂ ಕೂಡ ನಾವು ಮೆಮೊರೀಸ್ ನಮ್ಮ ಸ್ವತಃ ನಾವು ಮೆಮೊರಿ ತಗೊಳ್ಳೋದಕ್ಕಿಂತ, ಅಂದರೆ ನಾವು ನೆನಪಿಸ್ಕೊಳ್ಳೋದಕ್ಕಿಂತ ಬೇರೆಯವ್ರು ನೆನಪಿಸ್ತಾರೆ ಗೊತ್ತಾ, ನಿಮ್ಮ ಹಾಡಲ್ಲಿ ಕೇಳಿದೆ ಎಂಥ ಕಂಪೋಸರ್ ನೀವು ಅನ್ನೋದು, ಇದನ್ನ ಸಂಪಾದನೆ ಮಾಡಿದ್ದೀನಿ ಅಂತ ಅನಿಸ್ತು. ಸೊ ಕಮರ್ಷಿಯಲ್ ಆಗಿ ಅದು ಓಕೆ, ಅದೆಲ್ಲ ಹಿಂಗೆ ಹಿಂಗೆ ಆಗ್ತಾ ಇದೆ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಅದನ್ನೇನು ತೀರಾ ಇದು ಮಾಡ್ಕೊಂಡಿಲ್ಲ.
ಎಸ್.
ಕಳ್ಕೊಂಡಿದ್ದು ಏನು ಅಮ್ಮಮ್ಮ ಅಂದರೆ ದುಡ್ಡು ಕಳ್ಕೊತೀವಿ ಅಷ್ಟೇ, ಬೇರೆ ಏನು ಕಳ್ಕೊತೀವಿ. ದುಡ್ಡು ಕಳ್ಕೊಂಡಾಗ ಒಂದಷ್ಟು ಸಂಬಂಧಗಳು ಕಳೆದೋಗ್ತವೆ, ಒಂದಷ್ಟು ಜನ ದೂರ ಆಗ್ತಾರೆ. ಬಟ್ ಆವಾಗ ನಮ್ಗೆ ಯಾರು ನಮ್ಮವರೊಂದು ಗೊತ್ತಾಗೋದು ಅಂತ ಇದು ಎಲ್ಲರೂ ಹೇಳುವಂಥ ವಿಷಯನೇ. ಬಟ್ ನಾನೊಂದು ಅಂದ್ಕೊಂಡಿದ್ದೇನು ಅಂತಂದರೆ, ನಾವು ತುಂಬ ಪೀಸ್ಫುಲ್ ಆಗಿರಬೇಕು ಅಂತಂದರೆ, ಬೇರೆಯವ್ರೇನೋ ಕೆಟ್ಟದ್ದು ಮಾಡಿದ್ರು ನಮಗೆ, ಬೇರೆಯವರಿಂದ ನಮ್ಗೆ ತೊಂದರೆ ಆಯಿತು ಅಂಥೇಳಿ ನಾವು ಅವ್ರಿಗೆ ಕೆಟ್ಟದ್ದು ಮಾಡೋಕ್ಕೆ ಬದಲು, ನಾವು ಅವ್ರಿಗೆ ತೊಂದರೆ ಮಾಡೋಕ್ಕೆ ಬದಲು, ನಾವು ನಮ್ಮ ಪಾಡಿಗೆ ನಾವು ಇದ್ಬಿಟ್ರೆ, time, it's all about time, time speaks ಅಂತ ಇದ್ಬಿಟ್ರೆ ಈ ಮೆಂಟಲ್ ಪೀಸ್ ಚೆನ್ನಾಗಿರುತ್ತೆ. ಇನ್ನೊಬ್ಬರ ಬಗ್ಗೆ ನಾವು ಥಿಂಕ್ ಮಾಡೋಕೋದ್ರೆ ಅವ್ರು ಹಂಗೆ ಮಾಡೋದು, ನಾವೇನು ಮಾಡೋಕ್ಕಾಗಲಿಲ್ವಲ್ಲ ಅಂದರೆ ಅದು ಹಾಳಾಗುತ್ತೆ ಒಂದು. ಅಂದರೆ ನಾನಿದು ಒಂದು ಮಾತಲ್ಲಿ ಹೇಳೋದೇನಂತಂದರೆ, ಬೇರೆಯವರ ಕೆಟ್ಟತನ ನಮ್ಮ ಮೇಲೆ ಪರಿಣಾಮ ಬೀರ್ತು, ಬೇರೆಯವ್ರು ನಮ್ಮ ಮೇಲೆ ಕೆಟ್ಟದ್ದು ಮಾಡಿದ್ರು ಅಥವಾ ನಮಗೇನೋ ಹರ್ಟ್ ಮಾಡಿದ್ರು, ಅವಮಾನ ಮಾಡಿದ್ರು, ಇನ್ನೊಂದು ಮಾಡಿದ್ರು ಅನ್ನೋದಕ್ಕೋಸ್ಕರ ನಮ್ಮ ಒಳ್ಳೆತನ ಹಾಳು ಮಾಡ್ಕೋಬಾರ್ದು ಅನ್ನೋದು ಒಂದು ಕಂಡ್ಕೊಂಡೆ ನಾನು. ಇನ್ನೊಬ್ರು ಕೆಟ್ಟವರು ಅನ್ನೋದಕ್ಕೋಸ್ಕರ ನಾನು ನನ್ನ ಒಳ್ಳೆತನ ಯಾಕೆ ಹಾಳು ಮಾಡ್ಕೊಳ್ಳಿ? ನನಗೆ ಗೊತ್ತು ನನ್ನ ಒಳ್ಳೆತನ ಎಲ್ಲೂ ವರ್ಕ್ ಆಗಿರಲ್ಲ, ನನಗೆ ಅದರಿಂದ ತೊಂದರೆನೇ ಆಗಿರುತ್ತೆ, ಪ್ರಾಬ್ಲಮ್ಸೇ ಫೇಸ್ ಮಾಡಿರ್ತೀನಿ ಅಂತ ಗೊತ್ತಿದ್ರು ಕೂಡ ಅದು ಕ್ಷಣಿಕ ಅಷ್ಟೇ. ಆ ಟೈಮ್ ಅದು ಎಲ್ಲ ಟೈಮು ಇದರಲ್ಲಿ ಭಗವದ್ಗೀತೆಯಲ್ಲಿ ಹೇಳ್ದಂಗೆ ಈ ಸಮಯ ಕಳೆದು ಹೋಗುತ್ತೆ ಅಂತ ಹೇಳ್ದಂಗೆ, ಈಗ ಎಷ್ಟೋ ಜನ ಅಭಿಮಾನ ಅಷ್ಟೇ ಮುಗಿದೋಯ್ತು ಅಂತ ಅಂದ್ಬಿಟ್ಟು ಕೂಡ ಅವಾಗ ನಂದು ಸ್ಟುಡಿಯೋ ಇಲ್ಲ ಅಂತದ್ದು ಇಲ್ಲ, ನೀನು ಓದ ಬಿಡ ಅಂತ ನಾನು ನನ್ನ ಕಿವಿಲೇ ಕೇಳಿಸ್ಕೊಂಡಿದ್ದೀನಿ ಅಷ್ಟೇ, ಅವನ ಕೈಲಿ ಏನೂ ಆಗಲ್ಲ. ನನ್ನ ಅಂದರೆ ನಮ್ಮ ಕ್ಲೋಸ್ ಸರ್ಕಲ್ ಅದು ಹೇಳಿರ್ತಾರೆ, ಹಂಗೆ ಇದೆಯಾ ಜೀವನ? ಇಲ್ಲ.
ಅವತ್ತು ನೀವೇ ನಂದು ಫಸ್ಟ್ ಇಂಟರ್ವ್ಯೂ ಮಾಡಿದ್ರಿ, ಇವತ್ತು ಮತ್ತೆ ಮಾಡ್ತಾ ಇದ್ದೀರಾ, ಒನ್ಸ್ ಬ್ಯಾಕ್ ಅಂತ ನೀವೇ ಮಾಡ್ತಾ ಇದ್ದೀರಾ. ಸೊ ಟೈಮು ಯಾರಪ್ಪಂದು ಅಲ್ಲ ಬಂದ್ಬಿಟ್ಟು, ಯಾರ್ಯಾರಿಗೆ ಯಾವಾಗ ಬೇಕೋ ಅದು ಕೊಡುತ್ತೆ. ಅದಕ್ಕೆ ನಾನೇನಂದರೆ ಬೇರೆಯವರ ಒಂದು ಪ್ರೆಷರ್ಗೋಸ್ಕರನೋ ಅಥವಾ ಬೇರೆಯವ್ರು ಮಾಡೋ ನಮಗೆ ಅವಮಾನಗಳಿಗೋ ಇನ್ನೊಂದಕ್ಕೋ ಹರ್ಟ್ಗೋ, ಅದು ನನಗೆ ಆ ಮಿಕ್ಸ್ಡ್ ಎಮೋಷನ್ಸ್ ಹೆಂಗೆ ಹೇಳ್ಬೇಕಂತ ದೇವರೇ ನನಗೆ ಅರ್ಥ ಆಗ್ತಾ ಇಲ್ಲ. ಬಟ್ ಆಗುತ್ತೆ, ಒಂದು ಮನುಷ್ಯನಿಗೆ ಬಂದು ಏನಕ್ಕೆ ಜೀವನ ಅನ್ನೋ ಒಂದು ಸ್ಟೇಜ್ ಬಂದೇ ಬರುತ್ತೆ. ಪ್ರತಿಯೊಬ್ಬರು ಯಾವುದೋ ಒಂದು ರೀತಿಯಲ್ಲಿ ಅನುಭವಿಸ್ಬಿಡ್ತಾರೆ. ಅದು ವೆದರ್ it is ನಮ್ಗೆ ಹೆಲ್ತ್ ಇಶ್ಯೂಸಿಂದ ಆಗ್ಬೋದು, ಫೈನಾನ್ಷಿಯಲ್ ಇಶ್ಯೂಸಿಂದ ಆಗ್ಬೋದು, ಬೇರೆ ಫೇಲ್ಯೂರ್ಸಿಂದ ಆಗ್ಬೋದು, ಏನಾರು ಆಗಿರ್ಬೋದು.
ಕರೆಕ್ಟ್.
ಅದು ಪ್ರತಿಯೊಬ್ಬ ಮನುಷ್ಯನಿಗೆ ಬರುತ್ತೆ, ಯಾರನ್ನೂ ಬಿಟ್ಟಿಲ್ಲ, ದೇವ್ರಗಳನ್ನೇ ಬಿಡಲ್ಲ ಅಂದಾಗ ನಾವೇನು ಲೆಕ್ಕನೇ ಇಲ್ಲ ಬಂದ್ಬಿಟ್ಟು.
ಹೌದು ಹೌದು.
ಸೊ ಅಂಥ ಟೈಮಲ್ಲೂ ನಮ್ಮ ಒಳ್ಳೆತನ ನಾವು ಬಿಟ್ಕೊಟ್ಟಿಲ್ಲ ಅಂತಂದರೆ ನಮ್ಮ ಮನಸ್ಸು ತುಂಬ ಚೆನ್ನಾಗಿರುತ್ತೆ ಅಂತ ನಂಗೆ ಅರ್ಥ ಆಯಿತು. ಇಲ್ಲಾಂದರೆ ನಾವು ಅವ್ರ ಥರ ಯೋಚನೆ ಮಾಡಿ ನಾವು ನಮ್ಗೆ ಅವ್ರು ಹಂಗೆ ಮಾಡೋದ್ಮೇಲೆ ನಾನು ಡಬಲ್ ಮಾಡ್ಬೇಕಂತ ಯೋಚನೆ ಮಾಡಿ ನಾವು ಕ್ರಿಮಿನಲ್ಗಳಾಗ್ತಾ ಹೋಗ್ತೀವಿ. ಮೆಂಟಲ್ ಪೀಸ್ ಅನ್ನೋದು ಹೋಗ್ಬಿಡುತ್ತೆ. ಅದಕ್ಕೆ ಯಾರೋ ಕೇಳ್ತಾ ಇದ್ರು, ಇಷ್ಟೊಂದು ಕೂಲಾಗಿ ಮಾತಾಡ್ತಾ ಇರ್ತೀರಾ, ಇಷ್ಟೆಲ್ಲ ಆದ್ರೂ ನಾವು ಹೆಂಗಿರ್ತೀರಾ ನೀವು, 360 ಡಿಗ್ರಿ ನಿಮ್ಮ ಪಕ್ಕ ಅಷ್ಟು ಸಮಸ್ಯೆಗಳಾಗಿತ್ತು ನಿಮಗೆ ಗೊತ್ತಿರೋರು. ನಾನು ಇದ್ದಂಗೆ ಇದ್ಬಿಟ್ರೆ ಸಾಕಷ್ಟೇ, ಏನಿಲ್ಲ. ಅಂದರೆ ನಾನು ಹೆಂಗೆ ಹುಟ್ಟಂದ್ರೆ ನನ್ನ ಹುಟ್ಟು ಗುಣ ಅಂತ ಒಂದಿರುತ್ತಲ್ವಾ, ಅದನ್ನು ಇನ್ನೊಬ್ರಿಗೋಸ್ಕರ ಬದಲಾಯಿಸ್ಕೊಳ್ಳಲ್ಲ ನಾನು, ಒಳ್ಳೆ ಗುಣನ ಅಷ್ಟೇ. ಕೆಟ್ಟವ್ರು ಬೇಕಾದ್ರೆ ಒಳ್ಳೆಯವ್ರಾಗ್ಬೋದು, ಒಳ್ಳೆಯವ್ರು ಕೆಟ್ಟವ್ರಾಗಬಾರ್ದು. This is one line.
6 years
So 26 ಅಂದರೆ ನೀವು ನನಗಿನ್ನ ಸೀನಿಯರ್ ಹಂಗಾದ್ರೆ, ನನಗೆ ಪರಿಚಯ ಲೇಟಾಗಿ ಆಗಿದ್ದೀರಾ.
ಜರ್ನಲಿಸಮ್ ಅಲ್ಲಿ ಫೀಲ್ಡ್ ಅಲ್ಲಿ
ಹಾಂ, ಅದೇ ಅದೇ. ಸೊ ನನಗೆ 24 ವರ್ಷ ಆಯ್ತು, ನಾನು ಇಂಡಸ್ಟ್ರಿಗೆ ಬಂದು ಈಗ 20 ವರ್ಷ ಆಯಿತು. ಬರೋ ವರ್ಷಕ್ಕೆ 25 ವರ್ಷ ಆಗುತ್ತೆ. 100% 25ನೇ ವರ್ಷದ್ದು ನಮ್ಮ ಸ್ಟುಡಿಯೋ ಜೊತೆಗೆ ಇನ್ನೊಂದಷ್ಟು ಪ್ರಾಜೆಕ್ಟ್ಗಳ ಜೊತೆ ಒಂದಷ್ಟು ನ್ಯೂ ಥಾಟ್ಸ್ ಜೊತೆ ಇನ್ನೊಂದು ಬ್ಯಾಂಗ್ ಆಗುತ್ತೆ.
ಸ್ಪೆಷಲ್.
ಅದು destiny, it will show, time ಬರುತ್ತೆ ಅಷ್ಟೇ. ನಾನು ನನ್ನ ಕರ್ತವ್ಯನ ಹಾನೆಸ್ಟಾಗಿ ಮಾಡ್ತಾ ಇದ್ದೀನಿ. ಮಿಕ್ಕಿದೆಲ್ಲ ಆಡಿಯನ್ಸ್ಗೆ, ಪ್ರೆಸ್ ಅವ್ರಿಗೆ, ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ. ಏನಾರು ಆಗಲಿ ಫಲಾಫಲಗಳೆಲ್ಲ ಬಿಟ್ಬಿಟ್ಟಿದ್ದೀನಿ, ನನ್ನ ಕೆಲಸ ಅಷ್ಟೇ ಈಗ.
Okay sir, ಒಳ್ಳೇದಾಗಲಿ sir, thank you.
No judgement. Thank you. ಕರೆದು ನಮ್ಮನ್ನು ಇಲ್ಲಿ ಇಷ್ಟೊತ್ತು ಒಳ್ಳೆ ಅನುಭವ ಕೊಟ್ರಿ. ನಿಮ್ಮ ಒಂದು ಇದು ಕೂಡ ನಿಮ್ಮ ಜರ್ನಿ ಪಾಡ್ಕಾಸ್ಟ್ ಏನಿದೆ, ಯಾಕಂದರೆ ಜರ್ನಲಿಸಮಿಂದ ತುಂಬ ನಾನು ಆವಾಗಿಂದ ನೋಡ್ಕೊಂಡು ಬಂದಿರೋಂಗೆ you are also one of the purest, ಅಂದರೆ ಏನು ತಾರತಮ್ಯಗಳಿಲ್ಲದೆ ಇರೋ ವಿಷಯನ ಇದ್ದಂಗೆ ಹೇಳ್ಕೊಂಡು ಬಂದಿರೋಂಥವ್ರು. ಸೊ ಅದರಿಂದ ನಿಮ್ಗೊಂದಷ್ಟು ಒಳ್ಳೆಯ ಅನುಭವ, ಕೆಟ್ಟ ಅನುಭವ ಎರಡೂ ಆಗಿರುತ್ತೆ. ಬಟ್ ನಮ್ಮ ಮನಸ್ಸಿಗೆ ಅದು ಗಿಲ್ಟ್ ಇರಲ್ಲ ಅಷ್ಟೇ. ನಮ್ಮ ಕೆಲಸ ನಾವು ಮಾಡಿದ್ವಿ ಬಿಡ ಅಷ್ಟೇ, ಬೇಜಾರಾಗ್ಬೋದು, ಗಿಲ್ಟ್ ಬರಬಾರ್ದು ನಮ್ಗೆ ಯಾವತ್ತು ಅಲ್ವಾ.
ಹೌದು ಹೌದು, ಕರೆಕ್ಟ್.
ಇನ್ನೊಬ್ರಿಗೇನೋ ಮಾಡಿದ್ವಿ, ಇನ್ನೊಬ್ರದ್ದೇನೋ ಕಿತ್ಕೊಂಡ್ವಿ, ಅಥವಾ ಇನ್ನೊಬ್ರಿಗೇನೋ ಅನ್ಯಾಯ ಮಾಡಿದ್ವಿ, ಗಿಲ್ಟ್ ಬರಬಾರ್ದು, ಕಷ್ಟ ಬರ್ಬೋದು ಅಷ್ಟೇ. ಸೊ ಆ ನಿಟ್ಟಿನಲ್ಲಿ ನಾನು ನೋಡ್ಕೊಂಡ್ ಬಂದಂಗೆ ನೀವು ಒಬ್ಬರು ನಂತರ ಯೋಚನೆ ಮಾಡೋಂಥ ಒಬ್ಬ ವ್ಯಕ್ತಿ. mostly ಅದಕ್ಕೆ ಇರ್ಬೋದು ಯಾವತ್ತೂ ನಮ್ಮ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಬರಲಿಲ್ಲ ಯಾವುದೇ ವಿಷಯಕ್ಕೆ.
Thank you sir.
ಯಾಕಂದರೆ ಕಿತ್ತಾಟಗಳು ಪತ್ತಾಟಗಳಿರುತ್ತೆ ಒಂದು ಲಾಂಗ್ ಜರ್ನಿ ಅಂತಂದಾಗ, 20 ವರ್ಷದ ಜರ್ನಿ ಅಂದಾಗ ಇದ್ದೇ ಇರುತ್ತೆ, ಯಾವತ್ತೂ ಬಂದಿಲ್ಲ.
ಹೌದು, ಯಾವುದು ಬಂದಿಲ್ಲ.
ಅವತ್ತೆಷ್ಟು ಸ್ವೀಟ್ ಆಗಿದ್ವೋ ಇವತ್ತು ಹಂಗೆ ಇದು ಏರಿಳಿತ, ದೊಡ್ಡದು ಚಿಕ್ಕದು ಪ್ರಾಬ್ಲಮ್ಸ್ ಏನಾದರೂ ಯಾರು ಯಾವತ್ತೂ ಕಮ್ಮಿ. ಇವಾಗ ಏನು ಬಿಡು ಅಭಿಮಂದೇನು ಏನು ನಡೀತಾ ಇಲ್ವ ಅಂತಿಲ್ಲ. ಅಷ್ಟು ನನಗೆ ನೆನಪಿರುವಂಗೆ. ಇಲ್ಲಾಂದ್ರೂ ಯಾವಾಗ ಒಂದ್ಸಲ ಫೋನ್ ಮಾಡಿ, ಸರ್ ಏನು ನಡೀತಾ ಇದೆ ಇವಾಗ, ಬರ್ಬೇಕು, ಇನ್ನು ಒಳ್ಳೇದು ಬರಬೇಕು, ಮಾಡೋಣ ಒಂದು ಆರ್ಟ್ ಮಾಡೋಣ, ಲಿರಿಕ್ಸ್ ಬರೋಣ, ಏನೋ ಒಂದು ಮಾತಾಡ್ತಾನೆ ಇದೀವಿ ಬಿಟ್ರೆ ಅದು ಬಿಡು ಏನೋ ಮುಂದೆ ಏನೋ ಇವಾಗ ನಡೀತಾ ಇಲ್ವಲ್ಲ, ನಡೆದಾಗ ನೋಡೋಣ, ಆ ಥರ ಇಲ್ಲ. ಸೊ ಅದು ನನಗೆ ಖುಷಿ ಆಗಿದ್ದು ಏನಂತಂದರೆ, ಸೊ ಈ ಥರ ಇದ್ದರೆ ಎಲ್ಲರೂ ಚೆನ್ನಾಗಿರುತ್ತೆ.
ಹೌದು,
ಅಂದರೆ ಎಲ್ಲರೂ ಟೈಮ್ ತಕ್ಕಂಗೆ ಬದಲಾಗಬಾರ್ದು ಅಂತ ನನ್ನ ವಿಷಯ.
Yes sir.
Timing ಬದಲಾಗಬಾರ್ದು, ಹೊಂದ್ಕೋಬೇಕಷ್ಟೇ ಟೈಮ್.
Correct.
ಯಾಕಂದ್ರೆ ಟೈಮ್ ಯಾರಪ್ಪನ ಸೊತ್ತಲ್ಲ, ಯಾವಾಗ ಹೆಂಗ್ ಬೇಕಾದ್ರೂ ಉಲ್ಟಾ ಪಲ್ಟಾ ಮಾಡೇ ಮಾಡುತ್ತೆ.
ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ PCOD problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮಗೆ PCOD problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, 100% ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬ ಚೇತರಿಕೆ ಆಗಬೇಕು ಅಂದರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.